ವಕೀಲರ ರಕ್ಷಣೆ ಮತ್ತು ಏಳಿಗೆಗೆ ಇದ್ದೇವೆ ಅಂತ ನಂಜನಗೂಡು ತಾಲೂಕು ಸಂಘದ ನೂತನ ಅಧ್ಯಕ್ಷ ಅನಿಯಂಬಳ್ಳಿ ಮಹದೇವಸ್ವಾಮಿ ಭರವಸೆ ನೀಡಿದ್ದಾರೆ. ನಗರದ ವಕೀಲರ ಸಂಘದ ಆವರಣದಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಬಳಿಕ ಮಾತನಾಡಿದಂತಹ ಅವರು, ನಂಜನಗೂಡು ತಾಲೂಕು ವಕೀಲರ ಸಂಘದಲ್ಲಿ ಒಟ್ಟು ನೂರ ಎಪ್ಪತ್ತ ಒಂದು ಜನ ಸದಸ್ಯರಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನನ್ನ ಪೂರ್ವ ಜನ್ಮದ ಪುಣ್ಯವಾಗಿದೆ. ತಾಲೂಕು ವಕೀಲರ ಸಂಘಕ್ಕೆ ಬರೋಬ್ಬರಿ ನೂರ ಮೂವತ್ತು ವರ್ಷಗಳ ಇತಿಹಾಸ ಕೂಡ ಇದೆ. ಮೊದಲ ಬಾರಿಗೆ ದಲಿತ ವರ್ಗಕ್ಕೆ ಸೇರಿದಂತ ಸಾಮಾನ್ಯ ಹಿರಿಯ ವಕೀಲರೊಬ್ಬರು ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿದ್ರೆ ಅದು ನಾವು ಕಾಪಾಡ್ಕೊಂಡಂತ ನಾವು ಕಾಪಾಡಿಕೊಂಡು ಬಂದಿರುವಂತ ಪ್ರಾಮಾಣಿಕತೆ ಮತ್ತು ಉತ್ತಮ ಕಾರ್ಯವೈಖರಿ ಹಾಗೂ ಸಹೋದ್ಯೋಗಿ ಮಿತ್ರರ ಜೊತೆ ನಡೆದುಕೊಂಡಿರುವಂತಹ ಉತ್ತಮ ಬಾಂಧವ್ಯವೇ ಸ್ಥಾನಮಾನಕ್ಕೆ ಸಹಕಾರಿಯಾಗಿದೆ ಅಂತೇಳಿ ಶ್ಲಾಘಿಸಿದ್ದಾರೆ.
Thank you sir. ಎಲ್ಲ ನನ್ನ ವಕೀಲ ಮಿತ್ರರಿಗೆ ನನ್ನ ಧನ್ಯವಾದಗಳು. ನನ್ನನ್ನು ಒಬ್ಬ ಇಡೀ ಇಡೀ ಮೂವತ್ತು ನೂರ ಮೂವತ್ತು ವರ್ಷಗಳ ಇತಿಹಾಸದ ಈ ನಮ್ಮ ನಂಜನಗೂಡು ಬಾರ್ ಅಸೋಸಿಯೇಷನ್ಗೆ ಎಲ್ಲ ಸಮುದಾಯದವರು ನೂರ ಎಪ್ಪತ್ತೊಂದು ಜನನೂ ಸೇರಿ ಒಬ್ಬ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದಂತ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಒಮ್ಮತದಿಂದ ಆಯ್ಕೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇಲ್ಲ, ಅನೇಕರು ನನಗೆ ಇದಕ್ಕೆಲ್ಲ ಒಂದು ಸಹಕಾರ ನೀಡಿದ್ದಾರೆ. ಆ ಸಹಕಾರನ ನಾನು ನನ್ನ ಜೀವನದಲ್ಲಿ, ನನ್ನ ವೃತ್ತಿಪರ ಜೀವನದಲ್ಲಿ ನಾನು ಇರೋವರೆಗೂ ಕೂಡ ಮರೆಯೋದಿಲ್ಲ. ಇದು ನಾನು ಒಂದು ಏನು ಹೇಳೋದಂದ್ರೆ, ನನ್ನ ಇಡೀ ನನ್ನ ಸಮುದಾಯನೂ ಕೂಡ ನನಗೆ ಸಪೋರ್ಟ್ ಮಾಡಿದೆ. ಯಾವ ತರ ಸಪೋರ್ಟ್ ಮಾಡಿದೆ ಅಂತಂದ್ರೆ, ನಮ್ಗೆ ಅಧ್ಯಕ್ಷ ಸ್ಥಾನವನ್ನ ಒಂದನ್ನ ನೀವು ಈ ಸರಿ ಬಿಟ್ಕೊಟ್ರೆ, ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ, ನಾವು ಯಾವುದು ಕೂಡ ಬೇರೆ ಪೋಸ್ಟ್ಗಳಿಗೆ ನಾವು ಕ್ಯಾಂಡಿಡೇಟ್ಸ್ನ ಹಾಕೋದಿಲ್ಲ ಅಂತೇಳಿ ನಮ್ಮ ಸಮುದಾಯದವರು ಕೂಡ ನನಗೆ ಸ ಒಂದು ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ವಾಹಿನಿ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಇತರ ಎಲ್ಲ ನನ್ನ ಹಿರಿಯ ಕಿರಿಯ ವಕೀಲ ಮಿತ್ರರಿಗೆ ಈ ಜನಾಂಗೀಯವಾಗಿ ನಾನು ಅವ್ರಿಗೆಲ್ಲ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಈ ಮೂಲಕ ಇಷ್ಟಪಡ್ತೇನೆ. ಎಲ್ಲ ನನ್ನ ವಕೀಲ ಮಿತ್ರರಿಗೆ ನನ್ನ ಧನ್ಯವಾದಗಳು. ನನ್ನನ್ನು ಒಬ್ಬ ಈ.